ಬರದ ಪರಿಣಾಮ ಒಣಗುತ್ತಿರುವ ತೋಟಗಾರಿಕೆ ಬೆಳೆಗಳು, ಬೆಳೆ ಕುಸಿತವಾಗಿ ಖಾಲಿ ಖಾಲಿ ಹೊಡೆಯುತ್ತಿವೆ ಹಣ್ಣು ಮತ್ತು ತರಕಾರಿ ಮಾರುಕಟ್ಟೆ. ಹೌದು, ಈಗೆಲ್ಲ ದೃಶ್ಯಗಳು ಕಂಡು ಬಂದಿದ್ದು vijayapura ನಗರದ ಎಪಿಎಂಸಿಯಲ್ಲಿ. ಉತ್ಕೃಷ್ಟ ಗುಣಮಟ್ಟದ ದ್ರಾಕ್ಷಿ, ನಿಂಬೆ, ದಾಳಿಂಬೆ ಬೆಳೆಗಳಿಗೆ ಹೆಸರುವಾಸಿಯಾಗಿರೋ vijayapura ಭೀಕರ ಬರಕ್ಕೆ ತತ್ತರಿಸಿ ಹೋಗಿದೆ. ಮಳೆ ಕೊರತೆಯಿಂದ ದೇಶದ ಬಹುತೇಕ ರಾಜ್ಯಗಳಲ್ಲಿ ಬರಗಾಲ ಉಂಟಾಗಿದ್ದು, ಬೇಸಿಗೆಯ ಆರಂಭದಲ್ಲಿಯೇ ನೀರಿಗೆ ಹಾಹಾಕಾರ ಉಂಟಾಗಿದೆ. ನೀರಿನ ಅಭಾವದಿಂದಾಗಿ vijayapura ಜಿಲ್ಲೆಯಲ್ಲೂ ಪ್ರಮುಖ ತೋಟಗಾರಿಕೆ ಬೆಳೆಗಳು ಒಣಗಿ ಹೋಗ್ತಿದ್ದು, ನಿಂಬೆ ಮಾರುಕಟ್ಟೆ ಖಾಲಿ ಖಾಲಿ ಹೊಡೆಯುತ್ತಿದೆ. ನಿಂಬೆ vijayapura ಜಿಲ್ಲೆಯ ಪ್ರಮುಖ ತೋಟಗಾರಿಕೆಯ ಆರ್ಥಿಕ ಬೆಳೆಯಾಗಿದ್ದು, ಜಿಲ್ಲೆಯಾದ್ಯಂತ ಬರೋಬ್ಬರಿ 25,000ಕ್ಕೂ ಅಧಿಕ ಎಕರೆ ಪ್ರದೇಶದಲ್ಲಿ ನಿಂಬೆ ಬೆಳೆಯಲಾಗ್ತಿದೆ. ಆದರೆ ನೀರಿನ ಕೊರತೆಯಿಂದಾಗಿ ನಿಂಬೆ ಬೆಳೆ ತೀವ್ರ ಕುಸಿತ ಕಂಡಿದ್ದು, ಬೆಲೆ ಹೆಚ್ಚಿದ್ರೂ ಕೂಡ ರೈತರು ಸಾಕಷ್ಟು ನಷ್ಟ ಅನುಭವಿಸುತ್ತಿದ್ದಾರೆ. ಹೀಗಾಗಿ ಕಾಲುವೆ ಮೂಲಕ ನೀರು ಹರಿಸಲು ಆಗ್ರಹಿಸಲಾಗ್ತಿದ್ದು, ರೈತರಾದ ಸಿದ್ದರಾಮಯ್ಯ ಶಿವಣಗಿ ಹೇಳಿದ್ದು ಹೀಗೆ.
ಈಗ ಬರ ಬಿದ್ದದ್ರಿ, ನೀರಿಲ್ಲ, ನಿಡಿಲ್ಲ, ಏನೂ ಇಲ್ಲ. ಒಟ್ಟು ಗಿಡ ಗಂಪಿ ಒಣಗಿ ಹೋಗ್ಲಕತ್ಯಾವ. ನೀರು ಬಿಡ್ತೇವ ಥರ ನೀರು ಬಿಟ್ಟಿಲ್ಲ, ಏನೂ ಇಲ್ಲ. ಈಗಿದ್ರೆ ಎಲ್ಲ ತ್ರಾಸದ. ನಿಂಬಿಕೆ ಹರಿದ್ರೆ ಗಿಡದಾಗ ನಿಂಬಿಕೆ ಇಲ್ಲ, ಒಟ್ಟು ಒಣಗಿ ಹೋಗ್ಲಕತ್ಯಾವ.
ಈಗ ಇದಿಲ್ಲ, ಮಾರ್ಕೆಟಿಗೆ ಕಡಿಮೆ.
ಹಾಂ, ಏನೂ ಇಲ್ಲ ರೀ. ಈಗ ಮಾರ್ಕೆಟ್ ಎಲ್ಲ 5-6 ಸಾವಿರ ಮಾರ್ತಾರೆ ಈಗ. ಹಾಂ, ಮೋಟ್ರ್ ಇದು ಇಲ್ಲ. ಹಾಂ, ಅದಕ್ಕೆ ಮೋಟ್ರ್ ಹಚ್ಕೊಡೋರು, ನೀರಲ್ಲಿ ನಮ್ಗೆ ಇನ್ನೂ ಬಂದಿಲ್ಲ.
ಅಲ್ಲ, ಈಗ ಮಾರ್ಕೆಟಿಗೆ ಕಡಿಮೆ ಬರತ್ತ.
ಹಾಂ, ಕಮ್ಮಿ. ಮಾರ್ಕೆಟ್ ಕಾಯಿನೇ ಇಲ್ರಿ ಈಗ.
ರೇಟ್?
ರೇಟ್ 5-6 ಸಾವಿರ ಅದ.
ಚಲೋ ಐತಿ.
ಐದು ಚಲೋ ಅದ ರೇಟ, ಕಾಯಿನೇ ಇಲ್ಲ. ಒಟ್ಟು ಒಣಗಿ ಹೋಗ್ಲಕತ್ತೇವಲ್ಲ. ಹಾಂ, ಎಲ್ಲ ಒಣಗಿ ಹೋಗ್ಲಕತ್ತೇವ, ಬೋರ್ಗಳೆಲ್ಲ ನಿಂತು ಬಿಟ್ಟಾವ.
ಇನ್ನು vijayapura ಜಿಲ್ಲೆಯ ಉತ್ಕೃಷ್ಟ ಗುಣಮಟ್ಟದ ನಿಂಬೆ ಬೆಳೆಗೆ ಜಾಗತಿಕ ಮನ್ನಣೆ ಸಿಕ್ಕಿದೆ. ಜೊತೆಗೆ ಇದೇ ನಿಂಬೆ ದೇಶದ ವಿವಿಧ ರಾಜ್ಯಗಳಿಗೆ ಹಾಗೂ ವಿದೇಶಗಳಿಗೂ ರಫ್ತಾಗ್ತಿದ್ದು, ಸದ್ಯ ಜಿಲ್ಲೆಯಲ್ಲಿ ಬೇಡಿಕೆಯಷ್ಟು ನಿಂಬೆ ಸಿಗ್ತಾ ಇಲ್ಲ. 1,000 ನಿಂಬೆಗಿರುವ ಮೂಟೆಗೆ 4,000ದಿಂದ 6,500 ರೂಪಾಯಿಗೆ ಮಾರಾಟವಾಗ್ತಿದ್ದು, ಚಿಲ್ಲರೆ ಮಾರುಕಟ್ಟೆಯಲ್ಲಿ ಇದು ಪ್ರತಿ ಲಿಂಬೆಗೆ 4ರಿಂದ 7 ರೂಪಾಯಿಗೆ ಮಾರಾಟವಾಗ್ತಾಗಿದೆ. ನೀರಿನ ಕೊರತೆಯಿಂದಾಗಿ ನಿಂಬೆ ದರವು ಮೂಟೆಗೆ 10,000 ರೂಪಾಯಿ ಏರಿಕೆಯಾಗುವ ಸಾಧ್ಯತೆಗಳಿದ್ದು, ಪೂರೈಕೆ ಇಲ್ಲದಂತಾಗಿದೆ. ಇದು ರೈತರಿಗೆ ಅಷ್ಟೇ ಅಲ್ಲ, ದಲ್ಲಾಳಿಗಳಿಗೆ, ವ್ಯಾಪಾರಸ್ಥರಿಗೂ ಬಿಸಿ ತುಪ್ಪವೇ ಆಗಿದೆ. ಈ ಕುರಿತು ನಿಂಬೆ ವ್ಯಾಪಾರಸ್ಥರಾದ ಮುಸ್ತಾಕ್ ಸಗರ್ ಹೇಳಿದ್ದು ಹೀಗೆ.
ರೈತರಿಗೆ ಫಸ್ಟ್ ನೀರಿಲ್ಲ, ಅವರು ತ್ರಾಸ್ನಾಗ ಅದಾರ. ಅವ್ರು ಎಷ್ಟು 4,000 5,000 ತೆಗಿಲಿ ಅವರಿಗೆ ದುಡ್ಡು ಆಗ್ತಾಯಿಲ್ಲ. ಇಲ್ಲಿ ದುಡ್ಡು ಒಯ್ಯೋದು, ಅಲ್ಲಿ ಬ್ಯಾಂಕಿಗೆ ಹಾಕೋದು, ಎರಡೇ ಕೆಲಸ. ಮತ್ತು ಅವ್ರಿಗೆ ಎಷ್ಟು ತುಟ್ಟಿ ಆದರೂ ಫೈದೆ ಇಲ್ಲ ರೈತರಿಗೆ.
ಈಗ ಹೆಂಗ್ ಮಾರತ್ತದ್ರಿ?
ಈಗ 4,000ರಿಂದ 6,000 ರೂಪಾಯಿ ಮಾರ್ತಾಯಿದೆ.
ಮಾರತ್ತದ.
ಹಾಂ,
ಈಗ ಮಾರ್ಕೆಟ್ನಾಗ ಏನು ಸಮಸ್ಯೆ?
ಮಾರ್ಕೆಟ್ ಒಳಗೆ ಏನು ಸಮಸ್ಯೆ ಇಲ್ಲ, ಗಿರಾಕಿ ಬರ್ತಾ ಗಿರಾಕಿ. ಹಾಂ, ಮಾಲಿಲ್ಲ, ಒಟ್ಟೆ ನೀರಿಲ್ಲಲ್ಲ.
ಕಳ್ಸಕ್ಕೂ ಸಮಸ್ಯೆ
ಸಮಸ್ಯೆ ಅಲ್ಲ, ಒಂದು 10 ಟನ್ ಗಾಡಿ ಬೇಕಾದ್ರೆ 2 ಟನ್ ಮಾಲ್ ಇರ್ತದೆ. ಅದು ಮಾಲ್ ಇಲ್ಲೇ ಉಳಿತಂದ್ರೆ ಎಲ್ಲ ಲುಕ್ಸಾನ್ ನಮಗೆ.
ಹಿಂಗೆ ಆಗ್ತಾ ಇದೆ.
ಹಾಂ, ಗಿರಾಕಿ ತುಟ್ಟಿ ಆದ್ರೆ ತೊಳೆಯೋದಿಲ್ಲ. ಹೀಗಾಗಿ ಎಲ್ಲ ಪ್ರಾಬ್ಲಮ್.
ರೈತರಿಗೂ ಸಮಸ್ಯೆ, ವ್ಯಾಪಾರಸ್ಥರಿಗೂ.
ರೈತರ ಸಮಸ್ಯೆ, ವ್ಯಾಪಾರ ಸಮಸ್ಯೆ. ತುಟ್ಟಿ ಮಾಲ್ ಇದೆ ಅಲ್ರಿ, ತುಟ್ಟಿ ಮಾಲ್ ಆದ್ರೆ ಯಾರೂ ತೊಳೆಯೋದಿಲ್ಲ.
ಒಟ್ಟಲ್ಲಿ ಬರದಿಂದ ಇದೀಗ ಇಡೀ ರಾಜ್ಯವೇ ಒಂದಿಲ್ಲ ಒಂದು ಸಮಸ್ಯೆ ಎದುರಿಸ್ತಾಗಿದೆ. ಹೀಗಾಗಿ ಸರ್ಕಾರವು ಕೂಡಲೇ ತೋಟಗಾರಿಕೆ ಬೆಳೆಗಾರರ ಸಹಾಯಕ್ಕೆ ಧಾವಿಸಬೇಕಾಗಿದ್ದು, ಲಭ್ಯವಿರುವ ಡ್ಯಾಂ ನೀರನ್ನ ಕಾಲುವೆಗಳ ಮೂಲಕ ಅನುಕೂಲಕರವಾಗುವ ರೀತಿಯಲ್ಲಿ ಹರಿಸಬೇಕು ಎನ್ನುವುದು ರೈತರ ಆಗ್ರಹ.